ಒಳ್ಳೆ ಮಳೆ ಬೀಳ್ತಾ ಇದೆ. ಈ ಸಾರಿ ಒಳ್ಳೆ ಮಳೆ ಬೀಳ್ತಾ ಇದೆ, ಬೆಳೆ ಚೆನ್ನಾಗ್ತದೆ. ಪೂಜಮ್ಮ ದೇವಿಗೂ ಗಂಗಮ್ಮನವ್ರಿಗೂ ಪ್ರಾರ್ಥನೆ ಮಾಡೋಣ, ಒಳ್ಳೆ ಮಳೆ ಬರಲಿ, ಬೆಳೆ ಬರಲಿ, ಎಲ್ಲರೂ ಸಮೃದ್ಧಿಯಾಗಿರಲಿ, ಇವರೆಲ್ಲ ಸುಮ್ಮನೆ ಒಗ್ಗಟ್ಟಾಗಿರೋದನ್ನು ಕಲ್ಕೊಳ್ಳಿ ಅಂತೇಳಿ ಆಯಮ್ಮನಿಗೆ ಪ್ರಾರ್ಥನೆ ಮಾಡ್ತೀನಿ. ಒಂದು ವಾರದಲ್ಲಿ ಇವ್ರದ್ದೆಲ್ಲ ಸೆಟ್ಲ್ಮೆಂಟ್ ಆಗ್ತದೆ, ಎಲ್ಲ ಒಟ್ಟಿಗೆ ಅಣ್ಣ ತಮ್ಮಂದ್ರಾಗಿ ಹೋಗ್ತಾರೆ, ಏನು ಪ್ರಾಬ್ಲಮ್ ಇಲ್ಲ, ಯಾವುದೋ ಸಣ್ಣ ಪಣ್ಣ ವಿಷಯ. ಅದಕ್ಕೆ ತೋಟದ ನಾಗರಾಜು ಮತ್ತು ನಟರಾಜ್ ಇಬ್ಬರಿಗೂ ಹೇಳಿದ್ದೀನಿ, ಈ ವಾರದಲ್ಲೆಲ್ಲ ಸೆಟಲ್ ಆಗ್ತದೆ, ಸಂತೋಷವಾಗಿ ಒಟ್ಟಿಗೆ ಹೋಗ್ತಾರೆ. ಬೇರೆ ಏನನ್ನ ಮಾತಾಡಪ್ಪ.
ಸರ್, ಇದು
ರಾಜಕೀಯವಾಗಿ ಏನು ಬೆಳವಣಿಗೆ ಎಲ್ಲ ಸುಸೂತ್ರವಾಗಿ ನಡೀತಾ ಇದೆಯಲ್ಲ, ಎಲ್ಲ ಕಾರ್ಯಕ್ರಮಗಳು ಕರೆಕ್ಟಾಗಿ ನಡೀತಾ ಇದೆ. ಹೊಸದಾಗಿ ಒಂದು ತೀರ್ಮಾನ ಮಾಡಿದ್ದೀವಿ ಫುಡ್ ಡಿಪಾರ್ಟ್ಮೆಂಟಲ್ಲಿ SC STಗೆ ಅವರಿಗೆ ಕೂಡ ಹೊಸ ಅಂಗಡಿಗಳನ್ನು ಫೇರ್ ಪ್ರೈಸ್ ಡಿಪೋಗಳು ಕೊಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ವಿ. 3,500 SC ST ಅವರಿಗೆ ಹೊಸದಾಗಿ ಕೊಡುವಂಥ ತೀರ್ಮಾನ ಆಗಿದೆ. ಅದರಂತೆ ಅದನ್ನೆಲ್ಲ ಡೆಪ್ಟಿ ಡೈರೆಕ್ಟರ್ಸು ಜಿಲ್ಲಾ ಮಟ್ಟದಲ್ಲಿ ಅದನ್ನು ಪರಿಷ್ಕರಣೆ ಮಾಡಿ ಅದು ಕೂಡ ಒಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ಈ ಕಾರ್ಯಕ್ರಮ ಆಗ್ತದೆ. ಈಗಾಗಲೇ 1,500 ಜಾಸ್ತಿ ಇದ್ದಾರೆ. ಈಗ 20,000 ಫೇರ್ ಪ್ರೈಸ್ ಡಿಪೋಸಿಟ್ ಇದೆ, ಅದರ ಜೊತೆಗೆ ಇನ್ನೂ 3,500 ಸೇರ್ತದೆ. ಎಲ್ರಿಗೂ ಅವಕಾಶ ಆಗಲಿ, SC ST ಕೂಡ ವಿದ್ಯಾವಂತರು ನಿರುದ್ಯೋಗಿಗಳಿರ್ತಾರೆ, ಓದ್ಕೊಂಡಿರ್ತಾರೆ ಅಂತ ಯುವಕ ಯುವತಿಯರಿಗೆ ಅವಕಾಶ ಮಾಡಬೇಕಂತ ಒಂದು ಚಿಂತನೆ ಮಾಡಿ ತೀರ್ಮಾನ ತಗೊಂಡಿದ್ದೀವಿ. ಆದಷ್ಟು ಬೇಗ ಅದನ್ನು ಮಾಡ್ತೀವಿ.
ಸರ್, ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ನಲ್ಲಿ ನಾಮನಿರ್ದೇಶನಗಳದ್ದು ಗೊಂದಲ ಆಗೋಗ್ಬಿಟ್ಟಿದೆ. ನಿನ್ನೆ ಸಮೇತ ಅದು ಒಂದು ಗ್ಯಾರಂಟಿ ಅನುಷ್ಠಾನ ರದ್ದಾಯಿತು.
ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ಜವಾಬ್ದಾರಿ ತಗೊಂಡು ಅದನ್ನು ಪರಿಹರಿಸಬೇಕು. Thank you.